ನಗರಸಭಾ ಕಾರ್ಯಾಲಯ ಸಭಾಂಗಣದಲ್ಲಿ ಅಧ್ಯಕ್ಷೆ ಶಿಲ್ಪಾ ಅಧ್ಯಕ್ಷತೆಯಲ್ಲಿ ನಡೆದ ತುರ್ತು ಕೌನ್ಸಿಲ್ ಸಾಮಾನ್ಯ ಸಭೆಯಲ್ಲಿ ಸಾರಿಗೆ ಬಸ್ ನಿಲ್ದಾಣದಲ್ಲಿ ನೂತನ ಮಳಿಗೆ ಹರಾಜು, ಖಾಸಗಿ ಬಸ್ ನಿಲ್ದಾಣ ಕಟ್ಟಡ ಅಭಿವೃದ್ಧಿ ಕಾಮಗಾರಿ ಚಾಲನೆ ಹಾಗೂ ನಗರಸಭೆ ಕಟ್ಟಡ ಕಾಮಗಾರಿಗೆ ಟೆಂಡರ್ ಪ್ರಕ್ರಿಯೆಗೆ ಅನುಮೋದನೆ ನೀಡಲಾಯಿತು. ಇದೇ ಸಂದರ್ಭದಲ್ಲಿ ನಗರ ಆರೋಗ್ಯ ಘಟಕಕ್ಕೆ ಔಷಧಿ, ದಾಖಲೆ ಪುಸ್ತಕ, ಅಗತ್ಯ ಪರಿಕರಗಳನ್ನು ವಿತರಣೆ ಮಾಡಲಾಯಿತು.
ಇಲ್ಲ ಸರ್.
ಯಾರು ಯಾವನೋ ಮಾರ್ವಾಡಿ ಯಾವನೋ ಬಂದು ತಾನು ಮಾಡ್ಕೊಂತಾನೆ ಈ ಚಳ್ಳಕೆರೆಗೆ.
ಏಳು ಲಕ್ಷ ಬಾಡ ಅದೇ ಬೇರೆ ಮಾಡ್ಕೊಂಡು ಇಲ್ಲಿ ಇರೋರು ಮಾಡ್ಕೊಂತಾರೆ ಅಷ್ಟೇ. ಹಂಗೆ ಆಗಲ್ಲ ಆಗಿರೋದು.
ಯಾವ ಕೆಲಸ ಮಾಡ್ತೀರಿ? ಏಳು ಏಳು ಲಕ್ಷ ಕಟ್ಟಿ ಯಾವ ಬಡವರು ಬಗ್ಗರು ಮಾಡ್ತಾರೆ?
ಯಾರು ಬಡವರು ಯಾರು ಬಡವರು ಬಗ್ಗರು ಮಾಡ್ಕೊಂಡಲ್ಲ ಬಿಡ್ರಿ.
ಏಯ್, ಅದು ಸಾವಿರ ಹೋದ್ರೆ ಸಾವಿರ. ಸರ್, ಈಗ ಒಂದು ನಿಮಿಷ. ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ಸರ್ಕ್ಯುಲರ್ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಒಂದು ಸರ್ಕ್ಯುಲರ್ ಇದೆ. ಆ ಸರ್ಕ್ಯುಲರ್ ಪ್ರಕಾರ ಇಷ್ಟು ಟ್ಯಾಕ್ಸ್ ಕಟ್ಟಬೇಕಂತಿದೆ. ಆ ಬೇಸಿಸ್ ಮೇಲೆ ನಾವು ಎಸ್ಟಿಮೇಟ್ ಮಾಡಿಸೋದು. ನಾವು ಪಿ ಡಬ್ಲ್ಯೂ ಎಸ್ ಆರ್ ಪ್ರಕಾರ ನಾವು ಎ ಡಬ್ಲ್ಯೂ ಮತ್ತು ಎ ವಿ ಅದು ಎಸ್ಟಿಮೇಟ್ ಮಾಡ್ಕೊಂಡು ಆ ಬೇಸಿಸ್ ಮೇಲೆ ಸರ್. ಇದಕ್ಕೆ ಏನು ಸಮೇತ ಕನ್ಕ್ಲೂಷನ್ ಹೋಗೋದಿಲ್ಲ.
ಬಾಡಿಗೆ ಎಷ್ಟು ಒಂದೊಂದು ರೂಮ್ಗೆ?
ಹಂಗಲ್ಲ ರೀ, ಆನ್ಲೈನ್
ಸರ್, ಬಿಟ್ಟಾಗ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೆರಡು ರೂಪಾಯಿ ಆಗಿದೆ.
ಹಂಗಲ್ಲ ಹಾಕಿದ್ದಾರೆ, ಅದು ಹೇಳಕ್ ಹೋಗಲ್ಲ ಇನ್ನವರು.
ಅಲ್ಲ ಸರ್, ಬೇ ಸರ್ಕ್ಯುಲರ್ ಇದೆ ಅಲ್ವಾ?
ಏಳು ಲಕ್ಷ ಬಾಡಿಗೆ ಎಷ್ಟಪ್ಪ?
ಏಳು ಲಕ್ಷ ಕಟ್ಟಿ ಇದ್ ಮಾಡ್ಬೇಕು.
ಎಷ್ಟು? ಆರು ಸಾವಿರದ ಎಂಟುನೂರ.
ಯಾರ ಒಬ್ನ ಯಾವನೋ ವ್ಯಾಪಾರ ಮಾಡ್ಕೊಂಡಾಗ ಇರ್ತಾನೆ, ಒಬ್ನ ಯಾವ ಅಂಗಡಿ ಇಡೋನ್ ಇರ್ತಾನೆ, ಅವನಿಗೆ ಏಳು ಲಕ್ಷ ಕಟ್ಟಿ ಅವ್ನು ಆನ್ಲೈನ್ ಟೆಂಡರ್ ಮಾಡಕ್ಕಾಗುತ್ತೆ ಸರ್ ಅವನು?
ಸರ್, ಈಗ ನೋಡಿ, ನೀವು ಅವೈಜ್ಞಾನಿಕವಾಗಿ ಹೇಳಿಲ್ಲ. ನೀವು ಹೇಳಿದ್ರೆ ಏಳು ಲಕ್ಷ, ಎಂಟು ಲಕ್ಷ, ಆರು ಲಕ್ಷ ಇದ್ದರೆ ಲಂಸಮ್ ಇಟ್ಟಿಲ್ಲ ನಾವು. ಆರು ಲಕ್ಷದ ಎಪ್ಪತ್ತೊಂದು ಸಾವಿರದ ಮುನ್ನೂರ ಹದಿಮೂರು ಎಸ್ ಆರ್ ಪ್ರಕಾರ ಇದು ಎಸ್ಟಿಮೇಟ್ ಮಾಡೋದು. ಡಿಪಾಸಿಟ್ ಅಷ್ಟೇ ಮತ್ತು ಬಾಡಿಗೆ ಅಷ್ಟೇ. ಇದು ವೈಜ್ಞಾನಿಕವಾಗಿದೆ, ಅವೈಜ್ಞಾನಿಕವಾಗಿಲ್ಲ.
ಬಾಡಿಗೆ ಎಷ್ಟು?
ಬಾಡಿಗೆ ನೋಡಿ, ಬಾಡಿಗೆ ಏಳು ಸಾವಿರದ ಎಂಟುನೂರ ಇಪ್ಪತ್ತಾರು ರೂಪಾಯಿ. ಏಳು ಸಾವಿರದ ಎಂಟುನೂರ ಇಪ್ಪತ್ತಾರು ರೂಪಾಯಿ ನಾವು ಫಿಕ್ಸ್ ಅಂತ ಮಾಡಿದ್ರು. ಅದ್ರ ಮೇಲೆ ಎಕ್ಸ್ಟ್ರಾ ಕೂಗಿದ್ದಾರೆ. ಆ ಒಂದು ಬೇಸಿಸ್ ಮೇಲೆ ನಿಮ್ಗೆ ನೋಡಿ, ಈಗ ಎಂಟು ಸಾವಿರದ ಮುನ್ನೂರ ಇಪ್ಪತ್ತೆರಡು ಇದೆ. ಹಂಗಾಗಿ ಆಗಿದೆ ಬಿಟ್ರೆ ನೀವೇನು ಅವೈಜ್ಞಾನಿಕವಾಗಿಲ್ಲ ಸರ್.
ಒಂದು ಅವೈಜ್ಞಾನಿಕವಾಗಿರೋದು ಒಂದೇ ಸರ್ ಇಲ್ಲಿ.
ಯಾವ ಸರ್?
ಅವೈಜ್ಞಾನಿಕವಾಗಿರೋದು ಒಂದೇ ಇಲ್ಲಿ. ಟೆಂಡರ್ ಪ್ರಕ್ರಿಯೆಗೆ ಏಳು ಲಕ್ಷ ಆರು ಲಕ್ಷದ ಎಪ್ಪತ್ತೊಂದು ಸಾವಿರ ಕಟ್ಟಿ ಹಾಕ್ಬೇಕಂದ್ರೆ ಯಾವ ಮಾಮೂಲಿ ಜನಗಳ ಕೈಲಿ ಏನಾಗುತ್ತೆ ಹಾಕಕ್ಕೆ?
ಸರ್, ಅದು ಸರ್ಕಾರ ಫಿಕ್ಸ್ ಮಾಡಿದೆ, ನಾವೇನು ಮಾಡಕ್ಕಲ್ಲ. ಎಸ್ ಆರ್ ಪ್ರಕಾರ ಈಗ
ಗಮನಕ್ಕೆ ತರ್ತೀರ ಮಾಡ್ಕೊಂಡ್ರೆ ಯಾರು ಬೇಕಾದ್ರೂ ಮಾಡ್ಕೊಂಡ್ರೆ ಕೇಳ್ಕೊಂಡ್ರೆ.
ಗಮನಕ್ಕೆ ಗಮನಕ್ಕೆ
ಈಗ ಸರ್, ಇವಾಗ
ಏನಪ್ಪ?
ಒಟ್ಟು ಎಷ್ಟು ಅವು?
ಸರ್, ಒಟ್ಟು ಒಂಬತ್ತು ಮಳಿಗೆ ಹರಾಜಿದೆ ಸರ್.
ಒಂಬತ್ತು ಮಳಿಗೆ ಆಗ್ಯಾವ, ಇನ್ನು ನಾಲ್ಕು ಆಗ್ಬೇಕು. ಟೋಟಲ್ ಎಷ್ಟು ರೀ? ಹದಿಮೂರಲ್ಲಿ ಒಂಬತ್ತು ಆಗಿದಾವ, ನಾಲ್ಕು.
ನಾಲ್ಕು ಬ್ಯಾಲೆನ್ಸ್ ಇದೆ.
ಮತ್ತೊಂದು ಕೆಲಸ ಒಂದು ಕೆಲಸ ಮಾಡ್ರಿ ಸರ್, ನೆಕ್ಸ್ಟ್ ಮೀಟಿಂಗ್ ಇನ್ನೊಂದು ಇನ್ನೊಂದು ಸಾರಿ ರೀಟೆಂಡರ್ ಕರೀರಿ, ಎಲ್ಲ ಒಂದೇ ಸಾರಿ.
ಈಗ ಒಂಬತ್ತು ಘೋಷಣೆ ಆಗಿಲ್ವಾ?
ಸರ್, ಹಂಗೆ ಬೇಡ ಸರ್, ಒಂದೇ ಸಲ ರೀಟೆಂಡರ್ ಕರೆದ್ರೆ ಅಲ್ಲ ಅಲ್ಲ ಒಂದು ನಿಮಿಷ, ರೀಟೆಂಡರ್ ಕರಿತೀನಿ.
ಇಲ್ಲ, ಕರೀರಿ.
ಇವು ನಾಲ್ಕು ಏನು ಟೆಂಡರ್ ಆಗಿಲ್ಲ, ಯಾರು ಭಾಗವಹಿಸಿಲ್ಲ, ಅವನ್ನ ರೀಟೆಂಡರ್ ಕರಿತೀನಿ.
ಹಾಂ
ಇಲ್ಲ ಸರ್, ಪ್ರತಿ ಯಾ- ಯಾವ ಸದಸ್ಯರು ಕೊಟ್ಟು ತಂದಿಲ್ಲ ಅನ್ನಂಗಿಲ್ಲ ಸರ್, ಪ್ರತಿ ಸದಸ್ಯರು ಕೊಟ್ಟು ಕಳಿಸ್ತೀವಿ.
ಸರ್, ಯಾರಿಗೆ ಕೊಟ್ಟಿದ್ರು ಸರ್ ಮತ್ತೆ?
ಸರ್, ನೋಟಿಫಿಕೇಶನ್ ತಮ್ಮ ಮನೆಗೆ ಕಳಿಸ್ಕೊಟ್ಟಿದ್ದೀವಿ ಸರ್.
ನಮಗೆ ನಮಗೇನೋ ಬಂದಿಲ್ಲ ಸರ್.
ಹಾಂ ಸರ್, ಪ್ರತಿ ಸದಸ್ಯರ ಮನೆಗೆ ಕಳಿಸ್ಕೊಟ್ಟಿದ್ದೀವಿ.
ನಿನಗೆ ಬಂದಿತ್ತ?
ಬಹುಶಃ ತಮ್ಮ ಗಮನಕ್ಕೆ ಬಂದಿರಲಿಕ್ಕಿಲ್ಲ.
ನಿನಗೆ ಬಂದಿತ್ತೇನೋ? ನಿನಗೆ ಬಂದಿತ್ತು. ಯಾರಿಗೆ ಹೇಳಿರ್ತೀರಿ ಈಗ? ಹೇಳ್ರಿ ಮತ್ತೆ.
ಸರ್, ಪ್ರತಿಯೊಬ್ಬರಿಗೂ ಸಮೇತ ನಾನೇ ಪರ್ಸನಲ್ ಇಂಟ್ರೆಸ್ಟ್ ತಗೊಂಡು ಪ್ರತಿಯೊಬ್ಬರಿಗೂ ಸಮೇತ ಲೆಟರ್ ಹಾಕಿ ಮತ್ತೆ ನಿಮ್ಮ ಸದಸ್ಯರ ಹೆಸರು ಸಮೇತ ಬರೆದು ಕಳ್ಸ್ಕೊಟ್ಟಿದ್ದೀನಿ ಸರ್. ನಾನೇ ಪರ್ಸನಲ್ ಇಂಟ್ರೆಸ್ಟ್ ನಾನೇ ಕಳ್ಸ್ಕೊಟ್ಟಿದ್ದೀನಿ ಎಲ್ಲ ಸದಸ್ಯರು ಸಮೇತ. ವಿತ್ ಆಟೋ ಪ್ರಚಾರ ಮಾಡಿಸಿದ್ವಿ. ಮತ್ತೆ ನಮ್ಮ ಇಡೀ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳ ಪುರಸಭೆ, ನಗರಸಭೆ ಅವಕ್ಕೆಲ್ಲ ನಾನೇ ಕಳ್ಸಿದ್ದೀನಿ. ಮತ್ತೆ ಪೇಪರ್ ನೋಟಿಫಿಕೇಶನ್ ಕೊಡಿಸಿದ್ದೀನಿ ಸರ್.
ಅಲ್ಲ ಸರ್, ಈಗ ನೀವು ಕರೆದಿದ್ದೀರಾ, ಟೆಂಡರ್ ಪ್ರಕ್ರಿಯೆ ಮುಗಿಸಿ ಆನ್ಲೈನ್ ಟೆಂಡರ್ ಕರೆದಿದ್ದೀವಿ ಅಂತ ನೀವು ಹೇಳ್ತೀರಾ. ಅಟ್ಲೀಸ್ಟ್ ಅದಕ್ಕೇನಾದ್ರೂ ಮೂಲಭೂತ ಸೌಕರ್ಯ ಇಲ್ದಲೆ ಹೆಂಗ್ ಮಾಡಿದ್ರಿ ನೀವು?
ಸರ್, ಮೂಲಭೂತ ಸೌಕರ್ಯ ಮಾಡಿಸ್ಕೊಡ್ತೀನಿ ಅಲ್ಲ, ಅದು ನೀವು ಕೇಳಿ ಸರ್, ಓಕೆ.
ಸರ್ ಸರ್ ಹಂಗಲ್ಲ ನಾನು ಹೇಳ್ತಿರೋದು. ನಾನು ಕೇಳೋದು ನಿಮಗೆ ಹಂಗಲ್ಲ ಸರ್, ಹಂಗಲ್ಲ, ಅದು ಎಲ್ಲ ವ್ಯವಸ್ಥೆ ಇಟ್ಟು ಮಾಡ್ಬೇಕು ತಾನೆ ನೀವು.
ಅಂದ್ರೆ ಇದು ಮೀಟಿಂಗ್ ಅಲ್ಲಿ ಸಮೇತ ನಿಮ್ಮ ಹತ್ರ ನಾವು ಅನುಮತಿ ತಗೊಂಡಿದ್ದೀವಿ ಸರ್. ಅದು ಸರ್, ಮೂಲಭೂತ ಸೌಕರ್ಯ ಅಂತಂದ್ರೆ ಟಾಯ್ಲೆಟ್ ಒಂದು ವ್ಯವಸ್ಥೆ ಮಾಡ್ತಾರೆ ಸರ್.
ಸರ್, ಲೈಟ್ ಇಲ್ಲ, ಫಸ್ಟ್ ಲೈಟ್ ಹಾಕ್ತಾರೆ.
ಅಲ್ಲ, ಅದೇ ಮಾಡಿಸ್ಕೊಡ್ತೀನಿ. ಅದಾದ್ರೆ ನಾನೇ ಚೆಕ್ ಮಾಡಿದೆ.
ಅದು ಆರು ಗಂಟೆ ಆಗ್ತಂಗೆ ವ್ಯಾಪಾರ ಆಗಲ್ಲ.
ಅಲ್ಲ ಸರ್, ಅದು ನೆಕ್ಸ್ಟ್ ಟಾಪಿಕ್ಕು ಸರ್.
ಕಳ್ತನ ಆಗೋದು ಕಾಯಮ. ಏ, ದುಡ್ಡು ಬರ್ತಾವಪ್ಪ. ಆ ಕಳ್ತನ ಕಿಲೋ ದುಡ್ಡು ಕೊಡ್ತಾನೆ, ನಾನು ಕೊಡ್ತೀನಿ. ಇಲ್ಲ, ನೀನ್ ಕೊಡ್ತೀಯ, ನಾನು ಕೊಡಲ್ಲ, ನೀನು ಕೊಡಲ್ಲ. ಏನು ಬೋರ್ಸ್ ಮಾಡ್ತಾರ.
ಸರ್, ನಾನೇ ಅದನ್ನ ಪರ್ಸನಲ್ ನಾನೇ ಹೋಗಿ ಬಂದ ಆಫೀಸ್ಗೆ ಅವರಿಗೆ ಅವರಿಗೆ ಕಳಿ ಕಾರ್ಯದರ್ಶಿ.